Friends, welcome to my channel. ನೋಡ್ರಿ, ಇವತ್ತು ಒಂದು ಕೊಂಚಿಗೆ ಹೊಲಿಯಕತ್ತೀನಿ ರೀ. ಕೊಂಚಿಗೆ ನೋಡ್ರಿ, ಇದು ಕಾಣ್ತೈತೋ ಇಲ್ಲ ಗೊತ್ತಿಲ್ಲ ರೀ. ಇದು ನೋಡ್ರಿ, ಕೊಂಚಿಗೆ ರೀ. ಇದು ಬೇಬಿಗಳಿಗೆ, ಚಿಕ್ಕ ಮಕ್ಕಳಿಗೆ ಕಟ್ಟುವಂಥದ್ದು ಕೊಂಚಿಗೆ ನೋಡ್ರಿ. ಇದನ್ನು ನಾನು ಸ್ಟಿಚ್ ಮಾಡಿಕೊಟ್ಟಿನಿ ನೋಡ್ರಿ. ಚಂದಾಗೈತೆ ಅಂತ ಹೇಳ್ರಿ ಅವ್ರ ಸ್ಟಿಚ್ ಮಾಡಿಕೊಡತ್ತೆ ಮತ್ತೊಂದು ಕೊಟ್ಟಾರ ನೋಡ್ರಿ. ಈ ರೀತಿ ಒಂದು ಬಟ್ಟೆ ತೊಗೋಬೇಕ್ರಿ. ಕಾಟನ್ ಬಟ್ಟೆ ಆದ್ರೆ ಮಕ್ಕಳಿಗೆ ಚಲೋ ನೋಡ್ರಿ. ಅದ್ರ ಸಲುವಾಗಿ ಕಾಟನ್ ಬಟ್ಟೆನ ಬಳಸ್ಬೇಕು ನೋಡ್ರಿ ಚಿಕ್ಕ ಮಕ್ಕಳಿಗೆ. ನಾನು ರೀ ತುಂಬ ಅಂದರೆ ಈಸಿಯಾಗಿ ಈಸಿ ಮೆಥಡ್ ಒಳಗೆ ಹೇಳ್ಕೊಡ್ತೀನಿ ನೋಡ್ರಿ ಕೊಂಚಿಗೆನ ಕಟ್ ಮಾಡೋದು. ಈಗ ರೆಡಿ ಕೊಂಚಿಗೆ ಐತಲ್ರಿ ಇದು. ಈ ಕೊಂಚಿಗೆ ರೀ ಈ ಥರ ಇದು ರೀ ನೋಡ್ರಿ. ಇಲ್ಲಿ ಸಿಂಗಲ್ ಪದ್ರ ಬಾಡ ಇರಬಾರ್ದು ರೀ, ಡಬಲ್ ಒಳಗೊಂದು ಮ್ಯಾಗೊಂದು ಅಂದ್ರೆ ಲೈನಿಂಗ್ ರೀ ಹಾಕಿ ಸ್ಟಿಚ್ ಮಾಡ್ಬೇಕು ರೀ. ಅಂದ್ರೆ ನೀಟ್ ಹಂಗೆ ಕುಂದಿರ್ತೈತಿ ರೀ, ಚಿಕ್ಕ ಮಕ್ಳಿಗೆ ಬೆಚ್ಚಗೆ ಇರ್ತೈತೆ ನೋಡ್ರಿ. ಈ ರೀತಿ ಇಟ್ಕೋಬೇಕು ನೋಡ್ರಿ ನಾವು. ಈ ರೀತಿ ರೀ ರೆಡಿ ಕುಂಚಿಗಿನ ರೀ ಈ ರೀತಿ ಇಟ್ಕೋಬೇಕು ನೋಡ್ರಿ. ಇದು ಬಟ್ಟೆ ಉಳ್ದೈತೆ ಅಂತ ಹೇಳಿ ಕೊಟ್ಟಾರ ನೋಡ್ರಿ ಅವರ ಕಾಟನ್ ಬಟ್ಟೆನ ರೀ, ಡ್ರೆಸ್ ಪೀಸ್ ರೀ ಇದು. ಈ ರೀತಿ ಇಟ್ಕೋಬೇಕು ನೋಡ್ರಿ. ಈ ರೀತಿ ಇಟ್ಕೊಂಡ್ರಿ ನಾವು ಮಾರ್ಕ್ ಹಾಕೋಬೇಕು ನೋಡ್ರಿ. ಇಲ್ಲಿ ಈ ರೀತಿ ಐತೆ ನೋಡ್ರಿ ಇದು. ಈ ರೀತಿ ಐತೆ ನೋಡ್ರಿ. ಇಲ್ಲೇ ಓಪನ್ ಐತ್ರಿ ಇದು. ಇಲ್ಲಿ ಒಂದು ಸ್ಟಿಚ್ ಹಾಕೋಬೇಕ್ರಿ ನಾವು. ಇಲ್ಲಿ ಓಪನ್ ಐತ್ರಿ ಇದು. ಇದು ಫ್ರಂಟ್ ಸೈಡ್ ನೋಡ್ರಿ ಇದು. ಈಗ ನಾವು ರೀ ಇದಕ್ಕೆ ಮಾರ್ಕ್ ಹಾಕೋಬೇಕು ನೋಡ್ರಿ. ಇದೇನಾಕತ್ರಿ, ಇಲ್ಲಿ ಸ್ಟಿಚಿಂಗಕ್ಕೆ ಹೋಗ್ತೈತೆ ನೋಡ್ರಿ ಇದು. ಇದಿಷ್ಟು ರೀ ಸ್ಟಿಚಿಂಗಕ್ಕೆ ಹೋಗ್ತೈತೆ ನೋಡ್ರಿ ಇದು. ಕಾಣಿಸ್ತೈತೆ ಅಂತೇನ್ರಿ. ಇಲ್ಲಿ ಇದು ಸ್ಟಿಚಿಂಗಕ್ಕೆ ಹೋಗ್ತೈತೆ ನೋಡ್ರಿ ಇದಿಷ್ಟ. ಈಗ ರೀ ಮ್ಯಾಗಿನ ಪಾರ್ಟ್ ನೋಡ್ರಿ ಈಗ. ಈ ರೀತಿ ಒಂದು ಈಗ ಲೈನ್ ಹಾಕೊಂಡ್ರಿ, ಇಲ್ಲಿ ಮಾರ್ಕ್ ಹಾಕಿವಲ್ರಿ. ಈ ರೀತಿ ಒಂದು ಲೈನ್ ಹಾಕೊಂಡ್ರಿ. ಇಲ್ಲಿ ಈ ರೀತಿ ಒಂದು ಲೈನ್ ಹಾಕೊಂಡ್ರೆ ಇದನ್ನ ಕಟ್ ಮಾಡ್ಕೊಂಡ್ರಿ. ಭಾಳ ಅಂದ್ರೆ ಭಾಳ ಈಸಿ ಐತೆ ನೋಡ್ರಿ ಇದು ಕೊಂಚಿಗೆ ರೀ. ಈಗ ರೀ ಇದು ಇದನ್ನು ಕಟ್ ಮಾಡ್ಕೊಂಬಿಡು ನೋಡ್ರಿ. ಇದು ಫೋರ್ ಲೇಯರ್ ಐತ್ರಿ ಈಗ. ಇಲ್ಲ ಐತಲ್ರಿ ಇದು. ಈ ರೀತಿ ಇದನ್ನು ಈ ರೀತಿ ಅಳತಿ ನೋಡ್ಬೇಕು ನೋಡ್ರಿ. ಇಲ್ಲಿ ಇಲ್ಲೇ ಸ್ವಲ್ಪ ಕಡಿಮೆ ಇಟ್ಕೋಬೇಕು ನೋಡ್ರಿ ನಾವು. ಕುತ್ತಿಗೆ ಸೈಡ್ ರೀ ಕಡಿಮೆ ಇಟ್ಕೋಬೇಕು ರೀ. ಅದನ್ನು ನಾನು ಈ ರೀತಿ ಕ್ರಾಸ್ ಹಂಗೆ ಕಟ್ ಮಾಡ್ಕೋತೀನಿ ನೋಡ್ರಿ. ಈ ರೀತಿ ಕಟ್ ಮಾಡ್ಕೋದ್ರಿಂದ ರೀ ಕುತ್ತಿಗೆಯಿಂದ ನೀಟ್ ಹಂಗೆ ರೀ ಅಂದ್ರೆ ಚಂದ ಕಾಣಿಸ್ತೈತೆ ನೋಡ್ರಿ. ಇಲ್ರಿ ಸ್ಟಿಚ್ ಹಾಕೋದ್ ಮುಂದೆ ಈ ರೀತಿ ಒಂದು ಸ್ಟಿಚ್ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಒಳ್ಳೆ ಸೇಪ್ ಕೊಡ್ತೈತೆ ನೋಡ್ರಿ ಇದು. ನೋಡ್ರಿ ಈಗ ನೋಡಾಕನು ಒಳ್ಳೆ ಸೇಪ್ ನೋಡ್ರಿ ಇದು. ಕುಂಚಿಗೆ ಮೇಲಿನ ಪಾರ್ಟ್ ಆತ್ರಿ ಇದು. ಇನ್ನು ಕೆಳಗಿನ ಪಾರ್ಟ್ ನೋಡ್ರಿ ಇದೈತಲ್ರಿ ಕೆಳಗಿಂದ್ರಿ. ಈ ಪಾರ್ಟ್ ಕಟ್ ಮಾಡ್ಕೊಂಡ್ರಿ. ಜಾಸ್ತಿ ಎಲ್ಲ ಉದ್ದ ಇಟ್ಕೋಂಗಿಲ್ಲ ಈಗ ಯಾರು, ಲೆಂತ ಕಡಿಮೆನೇ ಇಟ್ಕೊಳ್ತಾರೆ. ಈ ರೀತಿ ಇದಕ್ಕೂ ಎರಡು ಲೇಯರ್ ಹಾಕ್ಕೊಳ್ಳಬೇಕಾರಿ ನೀವು. ನಾವು ನಮ್ಗೆ ಎಷ್ಟು ಫ್ರಿಲ್ ಬೇಕು ನೋಡ್ರಿ ಅಷ್ಟು ಜಾಸ್ತಿ ಉದ್ದನ ಬಟ್ಟೆ ತೊಗೋಬೇಕು ನೋಡ್ರಿ. ಈಗ ನೋಡ್ರಿ ನಾ ಇದು ಕೆಳಗಿನ ಪಾರ್ಟ್ ರೀ ಇದು. ಇದನ್ನು ಈ ರೀತಿ ಇಟ್ಕೋಬೇಕು ರೀ. ಈ ರೀತಿ ರೀ. ಈ ರೀತಿ ಇಟ್ಕೊಂಡ್ರಿ ಅದು ಎಷ್ಟಕ್ಕೆ ಬರ್ತೈತೆ ಅಲ್ರಿ, ಅಷ್ಟೊಂದು ಮಾರ್ಕ್ ಹಾಕೋಬೇಕು ನೋಡ್ರಿ. ಈ ರೀತಿ ಒಂದು ಮಾರ್ಕ್ ಹಾಕೋಬೇಕು ರೀ ಇದನ್ನು. ಆದ್ರೆ ಇಲ್ಲೇ ನಂಗೆ ಬಟ್ಟೆ ಕಡಿಮೆ ಐತ್ರಿ, ಅದ್ರ ಸಲುವಾಗಿ ರೀ ಇದನ್ನು ಇದು ಎಷ್ಟು ಐತೆ ಅಲ್ರಿ, ಇಷ್ಟ ಫ್ರಿಲ್ ಇಡ್ತೀನಿ ರೀ. ಸಾಕ್ರಿ ಇಷ್ಟ ರೀ ಇದು. ಅವರು ಹೇಳಿ ಇಷ್ಟ ಇಡ್ರಿ ಅಂತ ಹೇಳಿ ಕೊಟ್ಟಾರ ನೋಡ್ರಿ. ಇದ್ರ ಈಗ ಕೆಳಗಿನ ಪಾರ್ಟ್ ನೋಡ್ರಿ. ಈ ರೀತಿ ಇದೊಂದು ಕಟ್ ಮಾಡ್ಕೊಂಡ್ಬಿಡೋದು ನೋಡ್ರಿ. ಈ ರೀತಿ ಕಟ್ ಮಾಡ್ಕೊಂಡಿವಿ ನೋಡ್ರಿ. ಇಷ್ಟು ಬಟ್ಟೆ ಬೇಕು ನೋಡ್ರಿ ಇದು ಕೆಳಗಿಂದ್ರಿ. ಇದನ್ನ ರೀ ಈ ರೀತಿ ನೀರಿಗೆ ಹಾಕೋಬೇಕು ನೋಡ್ರಿ. ಈ ರೀತಿ ನೀರಿಗೆ ಹಾಕೊಂಡ್ರಿ ಇದಕ್ಕೆ ಕೆಳಗಿನ ಪಾರ್ಟಿಗೆ ಜಾಯಿಂಟ್ ಕೊಡ್ಬೇಕು ನೋಡ್ರಿ. Thank you friends. ಕಸಿ ಒಂದು ಕಟ್ಬೇಕು ರೀ ಫ್ರೆಂಡ್ಸ. ಕಸಿ ಒಂದು ಕಟ್ ಮಾಡ್ಕೊಂಡಿಲ್ಲ, ಆಮ್ಯಾಗ ಕಟ್ ಮಾಡಿ ತೋರಿಸ್ತೀನಿ ರೀ ಇನ್ನೊಂದು ವೀಡಿಯೋ ಒಳಗೆ. Thank you friends. ಆದಷ್ಟು ವೀಡಿಯೋನ ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತೀನಿ ನೋಡ್ರಿ. Thank you, thank you friends.